ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ನೋಡಿ, ನಿಮ್ಗೆ ಮೊದ್ಲಿನ ತರ ಪ್ರೀತಿ ಆಗ್ಲಿ ಅಥವಾ ಮರ್ಯಾದೆ ಆಗ್ಲಿ ಕೊಡ್ತಾ ಇಲ್ಲ ನಿಮ್ಮ ಸಂಗಾತಿಗಳು, ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ಲವ್ವರ್ ಅಥವಾ ನಿಮ್ಮ ಕಲೀಗ್ಸ್ ಅಥವಾ ಯಾರೋ ಬೇರೆ ಯಾರೋ ನಿಮ್ಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ಆ ಒಂದು ಪ್ರೀತಿ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳಾಗ್ಬೇಕಾಗತ್ತೆ. ಸೊ ಏನ್ ಬದಲಾವಣೆಗಳು ನೋಡೋಕ್ಕಿಂತ ಮುಂಚೆ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ಏನ್ ಅನ್ಸುತ್ತೆ ಈ ಇನ್ಫಾರ್ಮೇಶನ್ ಅಥವಾ ಈ ಟಿಪ್ಸ್ಗಳು, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಅಪ್ಡೇಟ್ ಆಗ್ಬೇಕಾಗತ್ತೆ. ಎಲ್ಲಾ ರೀತಿಯಿಂದಾನು ಕೂಡ ಅಪ್ಡೇಟ್ ಆಗ್ಬೇಕಾಗತ್ತೆ. ಅಪ್ಡೇಟ್ ಯಾಕೆ ಆಗ್ಬೇಕು ಅಂತ ಹೇಳಿದ್ರೆ, ಒಂದು ಕಾಲ ಇತ್ತು ನಾವೆಲ್ಲ ನೋಕಿಯಾ ಹ್ಯಾಂಡ್ಸೆಟ್ ಯೂಸ್ ಮಾಡ್ತಿದ್ವಿ, ಒನ್ ಸಿಕ್ಸ್ ಡಬಲ್ ಜೀರೋ ಏನೋ ಬರ್ತಿತ್ತಲ್ಲ ಅದು, ಲೈಕ್ ಅದು ಟಚ್ ಪ್ಯಾಡ್ ಇರ್ಲಿಲ್ಲ. ಅಲ್ಲಿಂದ ಇಲ್ಲಿಗೆ ಎಲ್ಲಿಗೆ ಬಂದಿದ್ವಿ ನಾವೀಗ? ಟಚ್ ಪ್ಯಾಡ್ ಪ್ರತಿ ಮನೆಯಲ್ಲಿ ಎರಡು ಮೂರು ಫೋನ್ ಸಿಗುತ್ತೆ. ಇದ್ರ ಅರ್ಥ ಏನು ಅಂತ ಹೇಳಿದ್ರೆ, ಇವಾಗಿನ ತಕ್ಕ ಹಾಗೆ ಜನರೇಷನ್ ತಕ್ಕ ಹಾಗೆ ನಾವು ಬಂದಿದೀವಿ, ಕರೆಕ್ಟ್? ಅದು ತಪ್ಪೋ ಸರಿ ಅದು ಮ್ಯಾಟರ್ ಅಲ್ಲ, ಬಟ್ ಅಪ್ಡೇಟ್ ನೋಡಿ, ಒನ್ಸ್ ಅಪಾನ್ ಎ ಟೈಮ್ ಇತ್ತು ನಮ್ಗೆ, ಆ ಬ್ಯಾಂಕಿಗೆ ಹೋದ್ರೇನೆ ಹಣ ಬರ್ತಾ ಇತ್ತು, ಕರೆಕ್ಟ್? ಈಗ ಫೋನ್ ಫೋನ್ ಮುಖಾಂತರನೇ ಡೈರೆಕ್ಟ್ ಹಣ ಚಲ ಚಲಾವಣೆ ಇಲ್ದೇನೆ ಕೂಡ ಇವತ್ತು ನಾವು ಫೋನ್ ಟು ಫೋನ್ ಅಥವಾ ಫೋನ್ ಇಂದ ಒಂದು ಶಾಪ್ಗಳಿಗೆ ನಾವು ಕ್ಯೂ ಆರ್ ಕೋಡ್ ಮುಖಾಂತರ ಹಣ ಹಾಕ್ತಿದೀವಿ. ಇದು ಅಪ್ಡೇಟ್ ಆಗಿರುವಂತದ್ದು. ಅದಕ್ಕೆ ನಾವು ಹೊಂದ್ಕೊಂಡಿಲ್ಲ ಅಂತ ಹೇಳಿದ್ರೆ ಹಿಂದೆ ಉಳಿದು ಬಿಡ್ತೀವಿ, ಕರೆಕ್ಟ್? ಅದಕ್ಕೆ ನಾವು ಎಲ್ಲಾ ರೀತಿಯಿಂದನೂ ಕೂಡ ಅಪ್ಡೇಟ್ ಆಗ್ಬೇಕು, first point. And second point ಏನಂತ ಹೇಳಿದ್ರೆ, ಕಡಿಮೆ ಮಾತಾಡಿ ಅಂಡ್ ಯಾರ ಮೇಲೆ ಡಿಪೆಂಡ್ ಆಗಕ್ ಹೋಗ್ಬೇಡಿ. ನೀವು ಅವಶ್ಯಕತೆ ಇಲ್ಲ ಅಂದ್ರೂ ಕೂಡ ತುಂಬಾ ಮಾತಾಡಕ್ ಶುರು ಮಾಡಿದ್ರೆ ಹುಚ್ಚ ಅನ್ಕೊಳ್ತಾರೆ, ಅಥವಾ ಬಾಯಿ ಬಡ್ಕ ಅಂತ ಹೇಳ್ತಾರೆ, ಪಿಟ್ಟಿ ಅಂತ ಹೇಳ್ತಾರೆ. ನಿಮ್ಗೆ ಅದಕ್ಕೆ ಕಿರಿಕಿರಿ ಆಗ್ಲಿಕ್ಕೆ ಶುರು ಆಗ್ತೀರಿ. ಬೇಡ, ಏನ್ ಅವಶ್ಯಕತೆ ಇದೆ ಅದು ಅಷ್ಟೇ ಮಾತಾಡಿ. ಅವಶ್ಯಕತೆ ಜಾಸ್ತಿ ಮಾತಾಡಿದ್ರೆ ನಿಮ್ಮ ವೀಕ್ನೆಸ್ ಅನ್ಕೊಂಡು ನಿಮ್ಗೆ ಆಟ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಒಂದು. ಎರಡು, ಡಿಪೆಂಡ್ ಆಗಕ್ ಹೋಗ್ಬೇಡಿ. ನೀವ್ ಯಾರ ಮೇಲೂ ಕೂಡ ಡಿಪೆಂಡ್ ಆಗ್ಬಾರ್ದು. ಇವತ್ತು ಡಿಪೆಂಡ್ ಆಯ್ತು ಅಂತ ಹೇಳಿದ್ರೆ ನಿಮ್ಮ ಲೈಫ್ ತುಂಬಾ ಸ್ಲೋ ಆಗಿದೆ ಅಂತ ಅರ್ಥ. ಅಂಡ್ ಡಿಪೆಂಡ್ ಆಗಿದ್ರೆ ಅವರು ವೀಕ್ನೆಸ್ ಹೆಂಗ್ ಥಿಂಕ್ ಥಿಂಕ್ ಮಾಡ್ತಾರೆ, ನಾವಿದ್ರೇನೆ ಇವ್ರ ಲೈಫ್ ನಡೆಯೋದು, ನಾವಿದ್ರೇನೆ ಇವ್ರದ್ದು ಬೇಳೆ ಬೇಯೋದು ಅಂತ ಅನ್ಕೊಳ್ತಾರೆ, ಕರೆಕ್ಟ್? ನೀವ್ ಹೇಗಿರ್ಬೇಕು ಅಂದ್ರೆ, ಯಾರ ಮೇಲೂ ಡಿಪೆಂಡ್ ಆಗ್ದಿರಾ ಬದುಕಿದೀನಿ, ಯಾರಿಲ್ಲ ನಾವಿಲ್ಲ ಅಂದ್ರೂ ಬದುಕ್ತಾರೆ ಬಿಡಯ್ಯ ಅಂತ ಅವ್ರಿಗೆ ಅನ್ಸ್ಬೇಕು. ಹಂಗಿರ್ಬೇಕು. ನೀವು ಇಂಡಿಪೆಂಡೆಂಟ್ ಆಗಿ ಬದುಕೋದನ್ನ ಕಲಿಬೇಕು. ಅದರಿಂದ ಅವರಿಗೂ ಒಂದು ಗೊತ್ತಾಗತ್ತೆ ನೀವೇನು ಅಂತ. ಅಂಡ್ ನಿಮ್ ಲೈಫ್ ಹೀಗಿದ್ದಾಗ ನಿಮ್ಗೆ ಬೆಟರ್ ಅಂತ ಅನ್ಕೊಳ್ತೀನಿ ನಾನು. ಸೊ ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಅವ್ರಿಗಿಂತ ವ್ಯಾಲ್ಯೂಸ್ ತುಂಬಾ ಚೆನ್ನಾಗಿ ಬಿಲ್ಡ್ ಮಾಡ್ಬೇಕು. ನೋಡಿ, ನಿಮ್ ಜೊತೆಗಿರ್ತಕ್ಕಂಥ ವ್ಯಕ್ತಿ, ಫ್ರೆಂಡ್ಸ್ ಯಾರೇ ಇರ್ಲಿ, ಅವ್ರಿಗಿಂತ ಬೆಟರ್ ದೆನ್ ಸ್ಟೇ ಪೊಸಿಷನ್ ಅಲ್ಲಿ ಇರ್ಬೇಕು ಎಲ್ಲಾ ವಿಚಾರದಲ್ಲೂ. ನಿಮ್ಮ ಪರ್ಸನಾಲಿಟಿ, ನಿಮ್ಮ ಹ್ಯಾಂಡ್ಸಮ್ನೆಸ್, ನಿಮ್ಮ ಬ್ಯೂಟಿ, ನಿಮ್ಮ ಡ್ರೆಸ್ಸಿಂಗ್ಸ್, ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್, ನಿಮ್ಮ ಫಿನಾನ್ಸು, ನಿಮ್ಮ ಅಚೀವ್ಮೆಂಟ್ಸ್, ನಿಮ್ಮ ಗೋಲ್ಸು, ಎಲ್ಲಾ ವಿಚಾರದಲ್ಲೂ ಚೆನ್ನಾಗಿರ್ಬೇಕು ನೀವು. ಅವಾಗ ಮಾತ್ರ ನಿಮಗೆ ಒಂದು ವ್ಯಾಲ್ಯೂ ಇರುತ್ತೆ. ನಿಮ್ಗೆ ಗೊತ್ತು, ನಿಮ್ ಜೊತೆಗಿರೋ ನಿಮ್ ಮರ್ಯಾದೆ ಕೊಡ್ತಾ ಅವ್ರು ಹೆಂಗಿದ್ದಾರೆ, ಅವ್ರಿಗಿನ್ನ ಬೆಟರ್ ದನ್ ಆಗ್ಬೇಕು. ಅವರೇ ಮರ್ಯಾದೆ ಮರ್ಯಾದೆ ನೀವು ತಗೊಳ್ಳೇಬೇಕು ಅವ್ರ ಹತ್ರ. ನಿಮ್ ನಿಮ್ ಕೆಪಾಸಿಟಿ ಬಿಲ್ಡ್ ಮಾಡ್ಬೇಕು ಅವಾಗ, ಅವಾಗ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ. ಓಕೆ, ಸೊ ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಮರ್ಯಾದೆ ಇಲ್ಲ, ಪ್ರೀತಿ ಕೊಡ್ತಾ ಇಲ್ಲ, ಗೌರವ ಇಲ್ಲ ಅಂತಂದಾಗ ಈ ಮೂರು ವಿಚಾರಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಹೋದ್ರೆ ಡೆಫಿನೆಟ್ಲಿ ಮರ್ಯಾದೆ ಸಿಗುತ್ತೆ ಸ್ನೇಹಿತರೆ. ಏನ್ ಅನ್ನಿಸ್ತು ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.